ಸೀಮೆಯ ಜನ ಎಲ್ಲಗ manasu ತುಂಬಿದ ನಮಸ್ಕಾರ. ಸಾಯಿನ ಗವದ ಮಾತುಂಬ சொற்பொழிவுதோಗೆ அடுத்தது ಒಂಬತ್ತಾவது ಜನದೋಗೆ ಆ ಸಿರಪ್ಪು ಏನು ಒಂದು ಒಂದೊಂದು ಎಟ್ಟಾவது ಜನ ಸಿರಪ್ಪು ನೋಡಿಬಿಟ್ಟ ಆ ಒಂಬತ್ತಾவது ಜನಲೆ ಆ ಯಾಗத்தினுடைய சிறப்புக்கு அடுத்தது ಬಂದು ನಂಗೆ ಏನ ಈಸಿನ ಅಂದರೆ ನಂಗೆ ಮೂಲಿವ ದೇವರು ಮೂಲಿವ ಒಂದು ಶಕ್ತಿ ಈಸಿನ ಅದು ಬಂದದು ಸ್ಯಾಕ್ರಿಫೈಸ್ ಎಂದೇಗಿರ ತ್ಯಾಗ ಉಣರ್ವು ಎಂದೇಗಿರ. ಆ ತ್ಯಾಗ ಉಣರ್ವು ಪತ್ತಿಯ செய்திಯ ಸ್ವಾಮಿಕ ವಿಡಿಯೋದಾಗೆ ಅಪ್ಪರ ಸಿರಪ ಇದ್ದಾರೆ. ನಿಂಗೆ ವಿಡಿಯೋ ನೋಡಿವಿ, ಅದಕ್ಕೆ ಮೇಲೆ ಆ ತ್ಯಾಗ ಉಣರ್ವು ನೋಡಿ ಸಿರಪ ನಂಗೆ ವಿಳಕದಾಗ ನೋಡ.
ಗಮನ ಉರುವವ ಎತ್ತೈನ ಮಕವ ಇಬ್ಬ ದೇವ ಪಿರವಿಗಳೇ, ಯಜ್ಞ ಭಾವಿತಾಮನೆ ಎದುವು ಎನ್ನುವುದಲ್ಲ, ಎದುವು ನಾ ಮಾಡುದಿಲ್ಲ, ದೇವರು ತಾ ಎನಗೋಸಿದ್ದು ಎಲ್ಲಾ ಮಾಡ್ಯಾರ, ಎಲ್ಲಾವೇ ದೇವರುಗಾತ ಸೊಂದಾಂಬ ಆ ಉಣರ್ವುತ ಯಜ್ಞ ಭಾವಿತ. ಶ್ರೀಮದ್ ಭಗವದ್ಗೀತನೋಗೆ ಶ್ರೀಕೃಷ್ಣ ಪರಮಾತ್ಮ ಯಜ್ಞ ಅರ್ಥಾತ್ ಕರ್ಮಾನೋ ಎಂದಾರ. ಅದಕ್ಕೆ ಅರ್ಥ ಏನಂದಲೆ ತ್ಯಾಗ ಉಣರ್ವುದೋಗೆ ಎಲ್ಲಾ ಕಾರ್ಯವೂ ಮಾಡು, ನಾ ಎದನವೂ ಮಾಡುದಿಲೆ, ನಾ ಎದನವೂ ಅನುಭವಿಸುವುದಿಲೆ ಎಂಬ ಆ ತತ್ವವ ಅರುದು ದೇವರುಗಾಯ್ತ ಎಲ್ಲಾವೇ ದೇವರುಂದತ್ತ ಎಲ್ಲಾವೇ ಎಂಬ ಆ ಸತ್ಯವ ಮನಸ್ಸುದೋಗೆ ನೆಲೆ ಮಾಡು. ಇಂದು ಇದು ಎನ್ನ ಸೊತ್ತು, ಎನ್ನ ಮನೆ, ಎನ್ನ ಹಣ, ಎನ್ನ ಅರಿವು, ಎನ್ನ ತೆರಮೆ ತಂದು ಏಗುನೆ ಸುಯನಲದೋಗೆ ದಾನವೂ ಧರ್ಮವೂ ಮಾಡುವ ಗುಣ ಬರಾದ ಅಡದೆ, ತ್ಯಾಗ ಮಾಡುದುಗ ಮನಸ್ಸುನೋಗೆ ಅಂಜೆಕೆಯೂ ಅಡದೆ. ಶ್ರೀಮದ್ ಭಗವದ್ಗೀತೆನೋಗೆ ಕೃಷ್ಣ ಪರಮಾತ್ಮ ಉಣರ್ವೋಡು ಏಗುನೆ ಇಯರ್ಕೆಯ ಶಕ್ತಿಯಿಂದುತ್ತ ಭೂಮಿ, ಮನೆ, ಉಸುರು, ಅರಿವು ಇದನ್ನ ಬೀತು ದೋಸೆ ಹಣ ಸಂಪಾದಿಸಿಟ್ಟು ಎನ್ನ ಹಣ ಎನ್ನ ಸೊತ್ತು ನಾ ಕಷ್ಟಪಟ್ಟು ಸಂಪಾದಿಸಿದೆ ತಂದು ಈಗಿ ಆ ಪಟ್ಟುದಲ್ನೋಗಿಯೇ ಗವವೂ ಕರುಣೆಯೂ ಕಮ್ಮಿಯಾಯಿ ಒಂದೊಂದು ಕಾರ್ಯವೋ ಅವಕ ಅವಕರ ಆಸೆಗಾಯುವೋ ತೇವೆಗಾಯು ಮಾಡುನೆ ಅವಕ ಉಣ್ಯಾನ ದೈವತ್ವವ ಅರಿಯಾದ ಇಟ್ಟಾರ. ಅದೇ ಸಮಯನೋಗೆ ನಾ ಕಷ್ಟಪಟ್ಟು ಸಂಪಾದಿಸಿದೆ, ನಾ ಒಳಚಿ ಸಂಪಾದಿಸಿದೆ, ನಾ ನೇರ್ಮೆಯ ಸಂಪಾದಿಸಿದೆ ಅತ್ತೆಂದು ಒಂದು ಗರ್ವನೋಗೆ ಗವ ಕಮ್ಮಿಯಾಪನೆ ಕಾಲ ಪೋಕುನೋಗೆ ತನಗಾಯಿ ಮಟ್ಟು ಎಲ್ಲಾವೇ ಬೀತು ದಾನ ಧರ್ಮ ಮಾಡಾದ ಐಬ್ಳೆ ಇದು ಎತ್ತಡದೆ ಅಂದಲೇ ದೇವರು ತಂದದನ ಎಲ್ಲಾವೇ ದೇವ್ರನ್ನ ವಡಿವನಾಗಿಬ್ಬ ಎಲ್ಲಾಗ ಕೊಡಾದೆ ತನಗ ಮಟ್ಟು ಸುಯನಲನೋಗೆ ತನ್ನ ತೇವೆಗಳ ಮಟ್ಟು ಪೂರ್ತಿ ಮಾಡುವ ಆ ಪೇರಾಸನೋಗೆ ಇಬ್ಬನೇ ಇದು ಭಗವದ್ಗೀತಾ ಪ್ರಕಾರ ಕಬ್ಬುದಗ ಸಮಾನ ಅತ್ತಂಬ ಅರ್ಥ ಅಡದೆ. ಈಗ ನಿಂಗೆಲ್ಲ ಕೇತು ನೋಡಾಕು, ಇದೆತ್ತ ಸ್ವಾಮಿ ಕಬ್ಬುದ ಇಟ್ರ ಮನುಷ್ಯ ನಿಲೆನೋಗೆ ಇದನ್ನ ನ್ಯಾಯವೂ ಮಾಡಾಕು ಸರಿಯಿಂದ ಹೇಗಾಕು. ನಾ ಕಷ್ಟಪಟ್ಟೆ, ನಾ ಒಳಚಿದೆ, ನಾ ಸಂಪಾದಿಸಿದೆ, ಎನ್ನ ಮುಯರ್ಚಿನೋಗೆ ಎಲ್ಲಾವ ಸೇತಿ ಬಿತ್ತೆ ಅಂತ ಹೇಗಾಕು. ಅಲ್ಲ ಒಳ್ಳಂಗ ವಾಸನೆ ಮಾಡಿವಿ ಇದನ್ನ ಮುಯರ್ಚಿ ಮಾಡುದಗೋ ಈ ಶಕ್ತಿ ತಂದದು ದೇವ್ರ ತಾಂದು ಅರದಲೆ ಎದುನುವು ಪಾದುಗಾಪ್ ಮಾಡಿ ಎದುನು ಮೇಲೆಯೂ ಪಟ್ಟದಲ್ಲಿல்லாದ ನೆಲೆಬಪ್ಪನೆ ದಾನ ಧರ್ಮ ಮಾಡುದುಗ ಗವ ತುಂಬಿ ಕರುಣೆ ಪೊಂಗಿ ಆ ಸೇವೆ ಮಾಡುವ ಉಣರ್ವು ಬಂದರ. ಇದು ತ ತ್ಯಾಗ ಉಣರ್ವು. ಬೆಳ್ಳೆ ಬಟ್ಟೆ ಹುಟ್ಟು ಬಾನುದ ಬೆಳ್ಳಿಯ ನಕ್ಷತ್ರಮಾಕ ಮಿನ್ನುವ baduga ಕುಲ ಮಕ್ಕವೇ ಈ ತುಂಬಿದ ಗವದ ಸ್ವಾಮಿ. ನಾಯಿಗ ದೇವ ಪಿರಿವುಗಳೆಲ್ಲ ತ್ರೇತಾಯುಗನೊಗೆ ಒಂದೊಂದು ಜನವು ಮಾಡಿದ ಐದು ಯಾಗವ ಪತ್ತಿ ನಾ ಮಾತಾಡ್ನೆ. ತುಂಬಾ ಸಂತೋಷ, ಪೂರ್ಣ ಆಶೀರ್ವಾದ.
ನಿಂಗೆ ಎಲ್ಲ ಈಗ ನಂಗೆ ವಿಡಿಯೋ ನೋಡಿದಾರೆ ನೆನ್ಚಿನೆ. ಆ ವಿಡಿಯೋದಾಗೆ ತ್ಯಾಗ ಉಣರ್ವು ಎತ್ತಾಡದೆ ಎಂಬುದನ್ನ ನಂಗೆ ನವೀನ್ ಸೋವಿಕ ಅಪ್ಪರ ಸಿರಪಾಗಿದ್ದಾರೆ. ಈಗ ಆ ತ್ಯಾಗ ಉಣರ್ವು ನಂಗೆ ಸರ್ ಅಡದಿಯಾ ಎಂಬುದು ಒಂದು ಕೇள்ವಿ ಅಡದೆ. ಆ ತ್ಯಾಗ ಉಣರ್ವು ಅಡುವುದುಗ ನಂಗೆ ಏನ ಮಾಡೋದು, ಏದೋ ಹುಟ್ಟಿದೋ ನಂಗೆ ತಿಂದೋ ನಂಗೆ ಉಯಿರು வாழ்ந்தೋ ಓದೋ ಎಂಬುದಕ್ಕಿಲ್ಲದೆ ಏನಗಾಯಿ ಬಂದೋ ಎಂಬುದನ್ನ ನಂಗೆ ಉಣರ್ವಡೋದು. ಆಗ ಆ ಉಣರ್ವು ದಾರಸರ ಅಟ್ರವೋ ಅವಕತ್ತ ಆ ದೈವ ನೆಲೆ ಅಡಂಜರಿಂದೀಗಿರ. தேடி சோறு நிதம் தின்று பல சின்னஞ்சிறு கதைகள் பேசி மனம் வாடி துன்பமிகு உழன்று பிறர் வாட பல செயல்கள் செய்து கொடுங்கூற்றுக்கு இரையென மாயும் பின் வேடிக்கை மனிதர்கள் போல் நான் வீழ்வேன் என்று நினைத்தாயோ? பாரதேகீரா தேடி சோறு நிறுத்தென்ற ಒಂದೊಂದು ಜನವು ಆ ಇಟ್ಟ ತಿಂದು ಆಗ ಅದನ್ನ ನೆನೆಸಿಕೊಂಡಿತ್ತವರ ನಂಗೆ ಹೊರಗೋದನ ನೋಡಿದ, ನಂಗೆ ಕೊನವೇ ನೋಡಿದ, ನಂಗೆ ಮಕ್ಕವ ನೋಡಿದ ತವಿರ ಈ ಸಮುದಾಯಗ ಮುನ್ನೇற்றಗಾಯಿ ನಂಗೆ ಏನಾರು ಮಾಡಿದವ ಒಂದು ತ್ಯಾಗ ಉಣರ್ವು ಪಡೆದ ಅಮ್ಮನೆ ಆ ಯಜ್ಞ ಪತ್ತಿ ದಾರು ನೆನೆಸೋದಿಲ್ಲ. ಅಮ್ಮ ನೋಡಿನ ಇಮ್ಮ ನೋಡಿನ ಅಂತ ಹೋಯ್ತವ. ಆಗ ಈ ಸಮುದಾಯದಾಗ ಉಳ್ಳಿ ಕಾರ್ಯ ಎತ್ತಿ ಬಪ್ಪದು ದಾರ ಎತ್ತಿ ಬಪ್ಪದು ಮಾಡಿದ್ರ. ಆಗ ಇದು ದಾರ ಬಪ್ಪದು ಒಂದು ದೈವ ಪಿರವಿ ಒಂದು ಅವತಾರ ಪುರುಷರು ಬಪ್ಪನತ್ತ ಈ ಸಮುದಾಯ ಎಲ್ಲ ಒಟ್ಟು ಸೇರ್ತದು ಮುಡಿದ್ರ. ಅದು ಗೊತ್ತಾ ನಂಗೆ ನಗಿನ ಸೇವಿಕ ಒಂದೊಂದೆಡೆ ಬಪ್ಪನೆ ನಂಗೆ ಏನಗಾಯಿ ಹುಟ್ಟಿದ ಏನ ಏ ಮಾಡೋದು, ಸಮುದಾಯ ಏನಾಗ ನಂಗೆ ಬಂದು ಒಂದು ಅನ್ನದಾನ ಕೊಡೋದು, ಆ ಏழை ಕುಣವಾಗ ಏನ ಕಲ್ವಿ ಕೊಡೋದು ಎಂಬುದನ್ನು ನಂಗೆ ನವೀನ್ ಸಾಯಿ ಮೂಲೈವ ನಂಗೆ ಈ ಊರೆಲ್ಲ ನಂಗೆ ಹೇಗಿಂಡಿದ್ದ, ಒಲಗೆಲ್ಲ ಹೇಗಿಂಡಿದ್ದ. ಇದುದೋಗೆ ಏಸ ಉಯಿರ್ಗಳು ಬಂದು ಫಲನ ಅಡಂಜಿದ್ದಾರೆ ಎಂಬುದನ್ನು ನಂಗೆ ಕಣ್ ಕೂಡ ನೋಡಿದ. ಆಗ ಇತ್ತಮಾಕ ಸೇದಿ ಬಪ್ಪನೆ ಇದುತ್ತ ತ್ಯಾಗಂ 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 ಎಂಗೀರ. ಆಗ ಅರ್ಪಣಂ ಅರ್ಪಣಂ ಅರ್ಪಣೆಯಿಂದ ಎಲ್ಲವೇ ನಂಗೆ ಆ ಶಿವನೋಡ ಮಕ್ಕತ್ತ ನಂಗೆ ಆ ನಮಚಿವಾಯ ಎಂಬ ಮಂದಿರವೇ ಯೋಗೋನೇ ನಂಗೆ ಒಂದು ಮನಸ್ಸಿಗೋಸ ಒಂದು ಆನಂದ ಸಿಕ್ಕಿರ. ಅಂತ ನಮಚಿವಾಯ வாழ்க நாதந்தாள் வாழ்க இவைப்பொழுது மென்னெஞ்சில் நீங்காதான் தாழ்வாழ்க ಅಂದೇಗಿನ என்னுடைய நெஞ்சூந்த அகலாத ಇಬ್ಬ ಸ್ವಾಮಿಯೇ ನೀನು ಎಂದು ನೆನೆಚಿಂಡಿದ್ದೇನೆ ಅಂದರು. ಇದುಗ ಒಂದು ತ್ಯಾಗಪತಿ ಹೇಗೋನೆ ಒಂದು ಆಲಮರ ಆಲಮರ ಅಪ್ಪರ ವರ್ಷವ ದುಡ್ಡಿನಟ್ಟುತು ಆ ಆಲವರನುடைய ತನ್ಮೆ ನೋಡೋನೆ ಏಸಗ ಅಂದಲೇ ಒಂದೊಂದು ಯುಗ ಅಂದರೆ ಏಸರೋ ವರ್ಷ ಕೂಡ ನಂಗೆ ಮರ ದೊಡ್ಡಿ ಅಟ್ಟುತು. ಆಗಲ್ಲಿ ಇಬ್ಬನೇ ಎಲ್ಲ ಜೀವರಾಶಿಗಳು ಆ ಆಲಮರವ பயன்படுத்தித்தோ ಅಪರ ಕಾಲ ಅದಾಗ வாழ்ந்துத்தೋ ಆಗೆಲ್ಲ ಅದನ್ನು ಏನು ಅದನ್ನು ಪುರಿಂಜುಲೆ ಏನ ಮಾಡವನೆ ಆಲಮರ ಒಂದು ಜನ ಒಂದು ಸರಿಯಾನ ಒಂದು ಗಾಯಿ ಬೀಸಿತ್ತು, ಅಪ್ಪರ ಮೇ ಊದುತ್ತು. ಆ ಮೇ ಹೂವನೆ ಆ ಆಲಮರ ವಯಸ್ಸಾಗಿಂಡು ಬಪ್ಪನೆ ಆ ವೇರುಗೋಸು ನೀರು ಹೋಗಿ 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 ಆ ಆಲಮರ ಅಪ್ಪಟಿ ಅಟ್ಟ ಆಲಮರ ಇಂದು ಅದೇ ಸಾಂಜಿ ಕಿಯ ಭೂವನೆ ಮೇಲೆ ಏಸಗ ಒಂದು ಪರವೆಗಳೆಲ್ಲ ಕೂಡು ಕಟ್ಟಿದ್ದಿತ್ತು, ಏಸಗ ಉಯಿರಿನಗಳಿದ್ದಿತ್ತು ಎಲ್ಲಾಗ ಆಲಮರ ಅಡೋನೆ ಅಲ್ಲಿಗ ಕಾಡುದೋಗಿ ಇಬ್ಬ ಜೀವರಾಶಿ ಎಲ್ಲವೇ ಅಲ್ಲಿಗೆ ತಾ ಬಂದು ಅದು ನೋಡಿಯ ಆ ಉರಕ್ಕವ ಅಲ್ಲಿತ ಇತ್ತೀರ. ಅದೇನು ಅಮೆದಿಯಾನ ತನ್ಮೆಯ ಅಲ್ಲಿತ ನೆನೆಸಿಂಡಿದ್ರಾಂಬ. ಆಗ ಎಲ್ಲಾಗ ನಂಗೆಲ್ಲಾಗ ಎತ್ತ ಒಂದು ಮನೆ ಅಡದಿಯೋ ಅದೇ ಮಾಕೆ ಆ ಜೀವರಾಶಿ ಎಲ್ಲಾಗವೇ ನಾಲ್ಕು ನಾಲು ಅಟ್ಟುತ್ತು ಸರಿಯಾ ಅಲ್ಲಿ ಎಲ್ಲವೇ ಆ ಒಯ್ವೆತ್ತಿ ಅಮೇದಿಯ ಬೊನೆ ಇಂದು ಆ ಗಾಯ ಬೀಸಿ ಆಲಮೊರ ಸಾಧು ಅಕ್ಕಿ ಬುದ್ಧು ಬಿಡೋನೆ. ಆಗ ಅನ್ನಗಟ್ಟ ಅದನ್ನು ಅರುಮೆ ಅರುಗುಲೆ ಈಗ ಬಂದು ಒಂದು ನರಿಯಲ್ಲಿ ಬಂದು ನೋಡಿ ತುಂಬ ಅಯ್ಯಯ್ಯೋ ಇಸುಕಾಲ ಅಟ್ಟ ಮೊರ ಇಲ್ಲಿಗೆ ಓದದೆ ಏನವೋ ಮನೆ ಹಿಡಿದು ಬುದ್ಧಂಗೆ ಏನವೋ ಒಂದು ಪೊರುಳು ಕಾಣೋದಂಗೆ ಹೆಂಗ ಅಡದ ಬೆಟ್ಟ ಬೆಳಿಚವ ಅಡತ್ತ ಬಂದಾಗಿ ಅದು ಆ ನರಿ ಏಗಿ ತುಂಬ ಅದನ್ನು ಅಳೆದು ನೋಡಿ ತುಂಬ அந்த ಮೊರವ ಏನಾಟವನ್ನೇ அதனுடைய ಮೊರ ಅಂದ அதனுடைய ಅಗಲ ಏನ அதனுடைய ನೀಳ ಏನ ನೋಡಿ ತುಂಬ ಅಪ್ಪೋ ಈ ಪೊಟ್ಟಿ ನೀಳ ಈ ಪೊಟ್ಟಿ ಅಗಲವ ಈಸುಕಾಲ ಮೊರ ಮೇಲೆ ಅಡೋನೆ ಉಯಿರೋ ಅಡೋನೆ ಅರುಗುಸಲೆ ಈಗ ನೆಲಗ ಬುದ್ಧ ಮೇಲತ್ತ ಅದನ್ನು ಅರಿಗಿಸಿರ ನಂಗೆ ಜೀವರಾಶಿ ಎಲ್ಲ ಇಂದು ಒಂದು ಎಲ್ಲಿಗೆ ಹೋಪದು ಒಂದು ನಂಗೆ ಅರಿವಿಲೆ ಅಂದ ತುಂಬ. ಆಗ ಇನ್ನಗಟ್ಟ ಮನುಷ್ಯ ತ್ಯಾಗ ಮಾಡಿದವ ಇಲ್ಲೋ ಆ ಆಲ ಮೊರ ಬಂದು ಈ ಮನಿದರ್ಗಳಾಗಿ ಈಸ ವರ್ಷ ಬಂದು ತ್ಯಾಗ ಮಾಡಿದೆ ಅಂದಲೇ ಅದೊಂದು ಉಯಿರ್ ಶಕ್ತಿ ಅಲ್ಲವಾ, ಅದೊಂದು ಪಸುಮೆ ಪುರಕ್ಷಿ ಅಲ್ಲವಾ. ಏಸು ಕುರುವಿಗಳು ಕೂಡುಕಟ್ಟೆ ಏಸು ಪರಂಪರೆ ಅದು வாழ்ந்தಟ್ರ. ಆಗ ಇದೆಲ್ಲ ಇದು ಒಂದು ದೀಗ ಅಂದು ಆ ತ್ಯಾಗ ಉಣರು ಪத்தி ತೆಗಿರ. ಅದೇ ಮಾಕೆ ಒಂದು ಕೋಡೀಶ್ವರ ಅಮ್ಮ ನೆರೆಯ ಸೊತ್ತು ಬಿತ್ತದನೆ ನೆರೆಯ ಹಣ ಬಿತ್ತದನೆ ಆಲೆ ಒಂದು ಮುನಿವರ್ ಸಾರ ಬಂದಂಬ எனக்கு ಎಲ್ಲವೇ ಅಡದ ಸ್ವಾಮಿ ಆಲೆ ಎನ್ನ ಮನಸ್ಸುದಾಗ ಬಂದು ಆ ನೆಮ್ಮದಿಯೇ ಇಲ್ಲದ ಅಡದೆ ಸ್ವಾಮಿ ಕೇಳ್ತರೋ ಮುನಿವರು ಎಲ್ಲಾವತ್ತ ನಿಸರ ಅಟ್ಟಗ ಏಕ ನೆಮ್ಮದಿ ಇಲ್ಲ ಅಂದಿದ್ರು. ಅದನ್ನು ನಂಗೆ ನವೀನ್ ಸೇವೆ ಕೂಡ ಒಂದು ಸತ್ಸಂಗದೋಗೆ ಯೋಗವನ್ನೇ ಹಣ ಬೀತುಬ್ಳೆ ನಿಂಗೆ ಆನಂದ ಬಂದುಬಿಟ್ರವಾ, ಸೊತ್ತ ಬೀತುಬ್ಳೆ ನಂಗೆ ಆನಂದ ಬಂದುಬಿಟ್ರವಾ, ನಂಗೆ ನೀ ಒಳ್ಳಂಗೆ ಕತ್ತುಟ್ಲೆ ನಿನಗೆ ಆನಂದ ಬಿಟ್ರವಾ. ಆಗ ನಿನ್ನ ಮನಸ್ಸು ಅಮೆದಿ ಆಡ ನಂಗೆ ನೀ ಏನಾಲೆ ಕಾರ್ಯವೇ ಮಾಡಿದೀಯಾ, ನಿನ್ನ ಅಂದ ನಾಕಾಗ ಉದವಿ ಮಾಡಿದೀಯಾ, ಅದನ್ನು ನೆನೆಚಿ ನೋಡು. ಆಗ ನೀ ಮಾಡ ಉದವಿಯಿಂದ ನಿನ್ನ செயல் ಬಂದು ಸಿರಪಾಟ್ರವೇ ತವರ ನಿನ್ನ ಮನಸ್ಸು ಅಮದಿ ತವರ ಆ ಹಣವು ಕಾಸುದೋಗಿ ಇಲ್ಲ ಎಂಬ ಸೇದೀತ ಈ ಕಥದೋಗಿ ಹೇಗಿರ ಆ ಕೋಡೀಶ್ವರ ಎಲ್ಲವೇ ಏಟು ಆಗ ನನಗೆ ಎತ್ತ ನೆಮ್ಮದಿ ತಪ್ಪದು ಒಂದು ಏಯ್ದ.
ಆಗ ಸ್ವಾಮಿ ಕೇಳಿದರು, ಸರಿ ಬಾ, ನೀನು ನೆಮ್ಮದಿತನ ಬೇಕು, ನಾ ಏಯ್ದಂಗೆ ಇರೋ, ನಿನಗೆ ಸಿಕ್ಕಿರವ ನೋಡೋ ಅಂತ ಹೇಗಿದ. ಆಗ ಒಂದು ಗರ್ವ ತನಸರ ಅಟ್ಟಿತು. ಎನಸರ ಹಣತ ಅಟ್ಟಗ ನಾ ಏನಾಗ ಮರ್ಚಿ ಧ್ಯಾನ ಇಬ್ಬದು, ಏನಾಗ ನಾ ಯಾಗವ ನಡ್ತೋದು, ನಂಗವ ನಂಗೆ ಏನು ಅರುವುದು ನಂಗೆ ಇದೆಲ್ಲ ಹೇಗಿಂಡಿಬ್ಬನೆ ನಿನ್ನ ಹಣ ಎತ್ತ ಪಯನ್ಪಡೋದು ಎಂಬುದು ನಾ ಹೇಗಿನೇ ತಂದೆಗಿರ. ಆಗ ಬಪ್ಪನೆ ಕುಟಿನ ಬಪ್ಪನೆ ನಾ ದಾರು ನಂಬೋದಿಲ್ಲ ಸ್ವಾಮಿ, ನನಗೆ ಹಣ ಮೇಲೆ ಇನ್ನೂ ಜಾಸ್ತಿ ಜಾಸ್ತಿ ಆಸೆ ಆಡದೆ ಆತೆಂದ ಇದ. ಆಗ ಈಸಗೆ ಆಸೆ ಬಿತ್ತಿಟ್ಟು ನಿನ್ನಾಲ ಬಂದು ಈ ಸಮುದಾಯ ಏನ ಪ್ರಯೋಜನ ಇಲ್ಲ ಆತೆಂದು ನೋಡೋನೆ ತನ್ನ ಕೂಟಿಟ್ಟು ಬಂದು ಒಪ್ಪನೆ ಒಂದು ತರೆದೋಗ ನಿಲ್ಲಿಚೋಲೆ. ಅದು ಮಧ್ಯಾಹ್ನ ಒಂದು ಹನ್ನೆರಡು ಒಂದು ಮಣಿದೋಗೆ ಒಳ್ಳೆಯ ಬಿಸಿಲು ಹೋದ್ರ. ಆಗ ನಾ ದಾರಗೂ ಕೊಡೋದಿಲ್ಲ, ನಾ ಮಟ್ಟುತ್ತ பயன்படுத்திನ ಅಂತಾನೆ. ಆಗ ನಿನ್ನ ಪೊರುಳು ಬಂದ ನೀ ಎತ್ತ பயன்படுத்திನ ನೋಡ ನೋಡನೆ ಒಳ್ಳೆ ಬಿಸಿಲು ಓದುತ್ತೋ. ಆ ತಾ ಎತ್ತದಲ್ಲಿ ಒಂದು ಗುಂಡ ಇದ್ದಾರೆ. ಆ ಗುಂಡ ಇಬ್ಬನೇ ಆ ತರದೋಗ ನಿದ್ದನ ಆ ಒಂದು ಮಣಿಗೆ ಹೂವು ಬಿಸಿಲುದೋ ಬಂದು ಕಾಲು ಬಂದು ಬುರುಕಾಲದ ನಿಬ್ಬನೆ ಕಾಲದೇ ಬೆಂದುಪ್ರ. ಆಗ ತನ್ನ ನಿಬ್ಬದು ಮುಡಿಯದೆ ಮೇಲಕ್ಕಿಯ ಕಾಲ ಮಾತಿ ಮಾತಿ ಬೀತನ. ಆ ಬೀಪನೆ ಆಗ ಆ ಜ್ಞಾನಿ ಹೇಗಿದರು, ಏಕ ನೀತನ ತನ್ನಿಯ ನಿದ್ದುಂಡಿದ್ದೆ, ಏಕ ಮೇಲಕ್ಕಿಯು ಕಾಲ ಮಾತಿ ಮಾತಿ ಬಿತ್ತಂದ್ರೆ ಕಾಲು ಸುಟ್ರ ಸ್ವಾಮಿ, ನಾ ಎತ್ತ ನೀ ಬುದು ಅಂತ ಕೇಳ್ತ. ಸರಿ, ನಿನ್ನ ನೆழಲು ಅಲ್ಲಿ ತೋರತ್ತಾನೆ, ಆ ತೋರ್ರ, ಆಗ ನೀನು ನೆழಲ್ದೋಗ ನಿಲ್ಲು ಅಂತನ. ಏನೇ ಮಾತಾಡಿರಿ ನಿಂಗೆ ಜ್ಞಾನಿಯಿಂದರಿ ಮುನಿವರಿಂದರಿ ದೇವಋಷಿಯಿಂದರಿ ಎನ್ನ ನಾಲುದೋಗೆ ನಾ ಎತ್ತ ನಿಬ್ಬುದು ಮುಡಿದ್ರ? ಆಗ ಏ ಆಗ ಏನು ಮಾಡೋದಿಲ್ಲ, ಮತ್ತಮ್ಮನ ನಾಲ್ದೋಗತ್ತೆ ನಾ ನಿಬ್ಬುದು ಮುಡಿದ್ರ ಅಂತಂದೆ. ಆಗ ಏಯ್ದ ಕೋಡೀಶ್ವರ ಅಲಿಯೋ ನೀ ಮತ್ತೆ ಒಂದು ಮೊರದೋಗಿಯೋ ಮತ್ತಮ್ಮನ ನಾಲ್ದೋಗತ್ತ ನೀ ನಿಬ್ಬುದು ನೆನ್ಸಿರೆ ಆಲೆ ನೀ ಸಂಪಾದಿಸ ಸೊತ್ತ ಒಂದು ಪೊರ್ಲು ದಾರು ಕೊಡೋದು ಅಂದಲೇ ಕೊಡೋದೇ ಇಲ್ಲ, ನಾತ ಮಾನ್ಯ ಅಂದಲೇ ಇದು ಏನ ನ್ಯಾಯ ಆಡದೆ ಅಂತ ಕೇಳ್ತ. ಎತ್ತೋ ಪಾಯಿಂಟ್ ನೋಡಿ ಅದ್ದೋಗೆ ಆಗತ್ತ ಉಣರ್ದಿತ್ತು. ಆಗ ಎನ್ನ ನಿழಲ್ದೋಗ ನಾನಿಬ್ಬದು ಮುಡಿವಿಲ್ಲ, ನಾ ಮತ್ತಮ್ಮನೋಡು ಉದವಿಯ ತೇಡಿನ ಅದೇ ಮಾಕತ್ತ ನಿನ್ನ ಉದವಿ ಮತ್ತವಾಗ ತೇವಪಟ್ರ ನೀ ಅತ್ತಮಾಕ ಉದವಿ ಮಾಡಾನೆ ನಿನಗ ಪುಣ್ಯ ಸಿಕ್ಕಿರ. ಇದು ತಾ ತ್ಯಾಗ ಉಣರ್ವು, ಇದು ತಾ ನೀ ಮಾಡಿದ ಧರ್ಮ. ನೀ ಕೋಡಿ ಬಿತ್ತು ಏನು ಎತ್ತಿಂಡೋಪನೆ ಬಪ್ಪನೇ ಬರೋದ ಬಂದ ಓಪನೇ ಬರೋದತ್ತ ಓನ, ಆಗ ಕೋಡಿ ಬಿತ್ತು ದಾರು ಕೊಡೋದ ನೀವು ಅನುಭವಿಸೋದಂದ್ರೆ ಇದು ಬಂದು வாழ்க்கைಯೇ ಅಲ್ಲವೇ. ಇದು ಏನ ಮಾತು ನಿನಗೆ ಅಡಿರೆ ಮನೆ ಸ್ವಾಮಿ ನಾ ಉಣರ್ದು ಬಿಟ್ಟೆ, ಈಸು ಕಾಲ ಸೇತಿ ಬಿತ್ತ ಸೊತ್ತಲ್ಲವ ನಾ ದಾನ ಧರ್ಮ ಮಾಡಿ ಬನ್ನೆಂದಾಗಿ ಆ ಆ ಕೋಡೀಶ್ವರ ತಿರುಂದಿದಾಂಬ. ಇದು ಮಾಕತ ನಂಗೊದ್ದೊಗ್ಯೋ ನೆರೆಯ ಹಣಗಾರಿದ್ದಾರೆ ಅಲ್ಲ ಈಸಿದ ಪೊರುಳೆಲ್ಲವ ತನಗವ ಎನಗ ಎನಗ ಎನಗಂದಾಗಿ ನಂಗತ ಸೇದಿ ಬಿತ್ತ ಮತ್ತವ ಕೊಟ್ಟಾರ ಇಲ್ಲಿ ಎಂಬ ಸೇದಿ ಇತ್ತ ನಂಗೆ ನವೀನ್ ಸಾಯ್ಬಿಕ ಒಂದೊಂದು ಎಡಗೋಪನೆಯೋ ನಿನಗ ದಾನ ಧರ್ಮವ ಮಾಡಿವಿ ಆ ನಂಗೆ ಅರುತು ಬಂದವ ಅನ್ನವು ಕೊಡು, ಬೆರುತು ಬಂದವ ಬೆಕೆ ಕೊಡೊಂದು ನಂಗೆ ಅಡಿಕಡಿ ನಂಗೆ ಮಾತು ಹೇಗೀರ ಆ ಮಾತು ಆ ಗವದ ಮಾತು ಎಲ್ಲಾಗ ಹೆಚ್ಚಿ ತಡದೆ ಅಲ್ಲಿ ನಂಗೆ ಅದನ್ನು ಮಾಡಿನವ ಅಂಬುದನ್ನ ನಂಗೆ ಸೇದಿ ನೋಡೋದು. ಇಂದು ಸಂಘ ಇಲಕ್ಕಿಯದೋಗಿಯೋ ಪುರನಾನೂற்று ಒಂದು பாடல் சிறப்பான ಒಂದು பாடல்ல தென்கடல் வளாகம் பொதுமையின்றி வெண்குடை நிழற்றிய உரிமையோருக்கு அதுக்கு கல்லா பார்க்கும் கடுமா ஒருவருக்கும் ஐயகிரா ஒன்பது நாழி உடுப்பவை இரண்டே தெய்கிறா செல்வத்தின் பயன் ஈதலே காரணம் தெய்கிறா. ஏகந்தில் வெண்குற்ற குடையின் கீழே ಒಂದು மன்னன் ஆட்சி ಮಾಡಿನ ಆ ಆட்சி ಮಾಡೋನೆ ಈ ಉಲಗೆಲ್ಲ ತನಗತ ಸೊಂದವಾಟ್ರ ಅದ ತೆನ್ಕಡಲ್ ಒಳಾಗಂ ಪೊದುಮೆಯನ್ರಿ வெண்குடை ಈ கடலால் சூழப்பட்ட உலகதொகை ತಾ ಬಂದು ಇತ್ತಮಾಕ ಒಂದು ತ್ಯಾಗ ಉಣರ್ವು ಮಾಡೋನೆ ನಂಗಗ ಆ ಸಾಯಿನ ಮಾತು ನಂಗೆ ಎತ್ತೆ ಎಡದೆಂದ ಇಲ್ಲೇ ನೀ ಎಲ್ಲಾಗ ತ್ಯಾಗ ಮಾಡಿ ಬಪ್ಪನೆ, ಎಲ್ಲಾಗ ನೀ ಉದಯ ಮಾಡಿ ಬಪ್ಪನೆ, ನಿನಗ ಏರ್ತವ ಹೈಲೆಚ್ಚಿ ಪೈಲೆಚ್ಚಿ ಬಿತ್ತೆಚ್ಚಿ ಬೇಚ್ಚಿ ನಂಗೆ ನಂಗೆ ಅಯ್ಯನವಕ್ಕೆ ಹೇಗಿದಾರ್ಥ ಎತ್ತಪ್ಪನ ಮಾತು ಅದು ನಂಗಾಗ ಬಂದು ಸೇದರ. ಅದು ನಂಗೆ ಮಾಡೋನೆ ಈ ಸೆಲ್ವತ್ತಿನುடைய ಪೈಯನ್ ಏನಂದ್ರೆ ಈದಲೇಂದ ನೀ ಸಂಪಾದಿಸ பொருಳು ನಿನಗವೇ பயன்பட்டு ಬಿಳೆ, ನೀ வாழ்ந்து ಏ ಪೈನು ಕೆಡೆಯ ನಿನ್ನ பொருಳು ನಕ பயன்படுத்தாನೆ ಒಬ್ಬಗ பயன்பಟ್ಟಲಿ ಸೇತಿ ನೀ ದಾನ ಧರ್ಮ ಮಾಡ್ರೆ ಅದನ್ನ ಮಚ್ಚ ಉಯಿರ್ಗಳ ಮೇಲೆ ಅನ್ಬು ಬೇಕು ಅಂದ ಅಂತ ವಳ್ಳಲಾರಿದ ಜೀವಗಾರುಣ್ಯಂ ಅಂದೇಗಿರ. ಆಗ ಮನಿದರುಗಳು ಮತ್ತು ಅನ್ಬು ಅಲ್ಲವೇ ಎಲ್ಲ ಜೀವರಾಶಿಗೂ ನಂಗೆ ಅನ್ಬು ಸೆಲುತ್ತು ಅನ್ನತ್ತ ನೀ ಮನಿದ ಮನಿದನಾಗಿ ಬದು ಮುಡಿದರ. ಇದನ್ನು ಸಿರಪ್ಪ ಒಂದೊಂದು ಅಟ್ಟಿಗೂ ರಥಯಾತ್ರೆ ಓಪನೆ ಎಲ್ಲ ಇದ್ದಾರೆ. ಏಕೆಂದರೆ ಆ ಒழுக்க ಅಟ್ಲತ್ತ ನಂಗೆ ತನಿ ಮನಿದ ಒழுக்க ಅಟ್ಲತ್ತ ನಂಗುடைய வாழ்க்கை சிறப்பாக அಟ್ರ ಸರಿಯಾ. அதுಗ ಒಂದು ತೀಯ ವழிಯ ಹೋಗಬೇಡಿ ಸರಿಯಾ. ಒಂದು ಉಳ್ಳಿಯ ಮಾತು ಹೇಗಿವೆ ಅವು ಒಂದು ಅವ್ವೆ ಅಪ್ಪಗ ಒಂದು ಮದಿಪು ಕೊಡಿವಿ ಅದನ್ನು ಮದಚೋನೆ ಅವ ಕೂಡಿ ಆಶೀರ್ವಾದ ಸಿಕ್ಕಿರ ಅದನ್ ಮೂಲಕ ಗುರುಮಾರ ವಣಗಿವಿ ನಿಂಗೆ ತೇವೆಯಾದ ಆಶೀರ್ವಾದ ಸಿಕ್ಕಿರ ನಿಂಗೆ ಭಕ್ತಿ ವழிದ ಹೋಗಿಂದಗೆ ಉಳ್ಳಿ ವழிತ ಹೇಗಿರ ತವಿರ ದಾರಗೂ ಒಂದು ಕೆಟ್ಟದನ್ನು ಹೇಗೋಲೆ ಅದನ್ನು ದಾರ ಬಂದು ಕಡೆ ಹಿಡಿದು ಹೋದಾರವು ಅವಕ್ಕ ನೆರಿ ಬಂದು ಸಿರಪ್ಪ ಅಟ್ರ ಅಂದ ಹೇಗಿರ. ಇಂದು ಸಾಧಾರಣ ಮಾತು ಅಂತಲ್ಲ, ಇದೆಲ್ಲ ಸಾಧಾರಣ ಮನುಷ್ಯ ಮಾಡಿದರು. ಈ ದೇಶವ ಕಾಪಾದುಗಾಯಿ ಕಾಪುದುಗಾಯಿಯೇ ತ್ಯಾಗ ಉಣರ್ವು ಮಾಡಿದ್ದಾರೆ. ಅವಕ್ಕವ ನಂಗೆಲ್ಲ ಇದ್ದ ಒಂದಲ್ಲ ಕಾರಣ ಈ ಸುತಂತ್ರ ಅಡೋನತ್ತ ನಂಗ வாழ்ந்துண்டிದ್ದ. ಆ ಸುತಂತ್ರ ಈಸು ತಂದ ಆ ದೇಶ ತಂದೆ ಮಹಾತ್ಮ ಗಾಂಧಿಯಿಂದ ಈಗಿನ ಆ ಮಹಾತ್ಮಾಗ ಅಹಿಂಸೆ ಮುರಿಯದ ಹೋರಾಡಿತ್ತವರ ಏನೋ ಆಯುಧ ಎತ್ತುಲೆ. ಆ ಮಹಾತ್ಮ ಗಾಂಧಿಯ ಆ ತಲೆಮದೋಗೆ ஏராளமான தியாக உணர்வாட ನಂಗೆ சுதந்திர போராட்ட வீரர்களெல்லாம் ಆ ರಕ್ತವ ಸಿಂದಿ, ಆ ಕಣ್ಣೀರ ಸಿಂದಿ, ಆ ವಿಯರ್ವೆ ಸಿಂದಿ ನಂಗೆ ಅನ್ಯರುಗಳೆಲ್ಲ ಎದಿರ್ತು ಆ ದುಷ್ಟ ಶಕ್ತಿಯ ವಿಲಕ್ಕಿ ಉಳ್ಳಿ ಶಕ್ತಿ ಎತ್ತಿ ಬಂದು ಈ ಉಲಗವ ಕಾಪಾತಿದ್ದಾರೆ. ಅವಕ್ಕ ಪಾಡು ಪಾಡನ್ನತ್ತ ನಂಗ சுதந்திரವ வாழ்ந்துண்டிದ್ದ. ಆಗ ಅವಕ್ಕ ಪತ್ತಿ ನಂಗೆ ನೆನಚೋದಿಲ್ಲಿಯ ಅತ್ತಮಾಕ ನಂಗೆ ಏಗೋನೆ ನಂಗ ಪಂಜಾಲ ಕುರಿಚಿದೋಗೆ ವೀರಪಾಂಡ್ಯ ಕಟ್ಟಬೊಮ್ಮನ್ ಆ ಹೇಗಿದ ಅವಕ್ಕೆ ಹೇಗಿದ್ರು ಅಂದಲೇ ಈ ನಾಡು ಹೆಂಗಾಗ ಸೊಂದಾಮನೆ ಏನಾಗ ಇದೆಲ್ಲ ಬಂದು ಎನ್ನ ಅಯ್ಯ ಹಂಡ ಸೊತ್ತು, ಎನ್ನ ಅಪ್ಪ ಹಂಡ ಸೊತ್ತು, ಎನ್ನ ಮೂದೆಯ ಸೊತ್ತು, ನಾ ನಿನಗೇನಾಗ ಕಪ್ಪ ಕಟ್ಟೋದೊಂದಿಗೆ ವೀರಪಾಂಡ್ಯ ಕಟ್ಟಬೊಮ್ಮ ಕೇತ ಆ ಜಾಕ್ಸನ್ ದೊರೆ ಬಂದ ಇಲ್ಲ ನಾ ಏಗಿದೆ ಅಂತ ಕೇಪೋದು ಎಲ್ಲ ಆ ಹದಿನೆಂಟು ಪಟ್ಟಿಕಾರವು ನನಗೇನೋ ಒಬ್ಬ ಕಪ್ಪ ಕಟ್ಟಿಬಿಟ್ರು ನೀ ಮಟ್ಟುತ್ತ ಕಟ್ಟುಲೆ ನಿನಗ ಈ ಕಟ್ಟಾದಲ್ಲ ನಿನಗೆ ತೂಕು ದಂಡನೆ ತಂದೆಯಿಂದ ಇದ. ಆ ವೀರಪಾಂಡ್ಯ ಕಟ್ಟಬೊಮ್ಮ ತೂಕು ದಂಡನೆಯ ತಾರಿವಿಯೇ ಸರಿಯಾ ನಾ ನಿನಗ ಕಟ್ಟೋದು ಮುಡಿಯ.
ನೀ ಎನ್ನ ನಾಡುಗೆ ಬಂದು ನೀ ಅತೈತ ಒಂದೊಂದು ಕುನಬಗೆ ನೀ ಉದಯ ಮಾಡಿದ್ಯಾ, ಇಲ್ಲ ಬಂದು ಆ ನೀರು ತಂದಿಯಾ, ಆ ನಾತು ನಟ್ಟಿಯಾ, ಆ ನೆಲ್ಲ ಬೆಳೆಸಿದೆಯಾ, ಆ ಮಂಜಳ ತಂದಿಯಾ, ಏನು ತರಾದಮ್ಮ ಇಂದು ಬಂದು ಹೆಂಗವೇ ನೀ ಬಂದು ಈ ಮೆರಟ್ರೆ ಇದೇನು ಅಯ್ಯನ ಭೂಮಿದಾಗ ಏನ ಎತ್ತಪ್ಪನ ಭೂಮಿದಾಗ ನಾ ಎತ್ತ ಬಿಟ್ಟು ಟೋಪ್ನೆಂದಾಗಿ ತಾ ಎದಿರ್ತು ನಿದ್ದ. ಆಗ ನಿನಗೆ ಒಂದು ಒಂದು ದಂಡನೆ ತಂದೆಂದೇ ಇದ್ರ ತೂಕು ದಂಡನೆ ಕೊಟ್ಟ. ಆ ತೂಕು ದಂಡನೆ ತಪ್ಪನೆಯೋ ವೀರಪಾಂಡಿ ಕಟ್ಟಬೊಮ್ಮನ್ அதனுடைய அன்போடு ஈசிದ, என்ன நாடுகாಯಿ நீ தூக்கு தண்டனை ತಂದರೆ என்னுடைய மக்களுக்காಗಿ நான் தியாகம் ಮಾಡೋದಕ್ಕೆ நான் தயங்காவதே இல்லை, ಇದು என்னுடைய ನಾಡು ಅಂದೇಗಿದ. ಆ ತೂಕು ಮೇಡೆ ನಿಲ್ಲಿಸಿದರು. ನಿಲ್ಲಿಸೋಣ ಏನು ಮಾಡಿದರು ಅಂದರೆ ಆಗ ಪழைಯ ಕಾಲದಾಗ ನೋಡಿದರೆ ಆ ತೂಕು ಕೈರು ತೊಂಗಿಂಡಟ್ರ ಆ ಗತ್ತುಗು ಅದನ್ನು ಹಾಕಿಟ್ಟು ಎಲ್ಲೂ ಕಡೇಸಿ ಆಸೆ ಏನೋ ಒಂದು ಕೇಳ್ತಾರ. ಆಗ ವೀರಪಾಂಡ್ಯ ಕಟ್ಟಬೊಮ್ಮ ನಂಗೆಲ್ಲ ಏನೇ ಏನಂದ್ರೆ ಏನಾಗ ತಿಂಬುದಿಗೆ ಅದು ಬೇಕು, ನಾ ಅವಕ್ಕೂ ನೋಡೋದು ಅತ್ತೆಂದಾಗಿ ನಂಗೆ ಮಾತೇಗಿರ ವೀರಪಾಂಡಿ ಕಪ್ ಕಟ್ಟಬೊಮ್ಮನ್ ಆ ತೂಕು ಮೇಡೆ ನಿದ್ದಿಟ್ಟು ನಂಗೆ ಮಾತೇಗವನೇ ಕಡೇಸಿ ಆಸೆ ಕೇಳ್ತಂದ್ರೆ என்னுடைய சுதந்திர ಮಕ್ಕಳ ನಾ ಒಂದು ಮುಗ ಕಣ್ಣುದಾಗ ನೋಡಿಬಿಟ್ನೆ. ಅಲ್ಲ ಅದೇನಾಗೆ எனக்கு ಏ ಆಸೆ ಕಣ ಈ ಸುತಂತ್ರ ಕನಿ ಬಂದು என்னுடைய ಮಕ್ಕಳ ಸಿಕ್ಕೋದೊಂದಿಗೆ ಒಂದು ವೀರ ಉರೆಯಿದ. ಎನಗ ನೀ ತಪ್ಪ ಆ ನಾಡುಗನ, ನೀ ತಪ್ಪ ಮದಿಪುಗನ, ನಾ ನಾ ಬಂದು என்னுடைய நாடு மக்களுக்காಗಿ நான் உழைச்சனே, சுதந்திரக்காಗಿ போராடினேಂದು ಅವಕ್ಕೆ ಆಡಿದರು. ಆಗ ಒಂದು ತೂಕು ಮೇಡದಾಗ ಒಂದು ಒಂದು ಉರಿದು மொழி ಮಾತೇ ಇದ್ರು. ನಂಗೆ ಹೇಗಲೇ ಅದೇ ಪುಲ್ಲರಿಚಿರ. அந்நிய நாடே அயலான் ஆதிக்கத்தை எதிர்த்த அவன் அளித்த பரிசு எனக்கு தூக்கும் மேடை, தூக்கும் மேடையும் பஞ்சுமெத்தை. நான் ஒருவன் அழிவதால் நாட்டுக்கும் நட்டம் கிடையாது, சுதந்திர கனியை என்னுடைய சந்ததியர்கள் உண்ணட்டும் என்று ನೋಡು. ಪಾ ಏನ ಮಾತದು, ನಾ ಒಲಿ ಪರವಲೆ ಈ சுதந்திர கனிவை என்னுடைய மக்கள் ஈசாதும் செய்ததுல ಇದು விட ಒಂದು ತ್ಯಾಗ ಉಣರ್ವಡದ ಆ ವಿಯರ್ವದೋಗತ್ತ ನಂಗೆ ಇಲ್ಲಿ ಬಂದುಡಿದ್ದ. ಅದನ್ನು ನಂಗೆಲ್ಲ ಆರುದು ಬಿಡ ಇತ್ತಮಾಕ ತ್ಯಾಗ ಉಣತಾಡನೆ ಈ ಒಲಗ ಮಕ್ಕಳೆಲ್ಲ ಒಳ್ಳಂಗಿ ಬದುಗಾಯ್ತ ನಂಗ ಸ್ವಾಮಿಕ ಎಲ್ಲಾಗೂ ಒಂದು ಅನ್ಬಾದ ಮಾತುದೋಗೆ ಸಾಯಿನ ಗವನ ತುಂಬ ಆ ಇದುದೋಗೆ ನಂಗೆ ಒಂದೊಂದು ಜನ ಒಂದು ಬೆಳಕವ ತಂದುಕೊಂಡಿದ್ದಾರೆ. ಅದನ್ನು ನೋಡಿಂಡಿದ್ದ ಸ್ವಾಮಿಯದಾಗ ಆ ನಡಮುರಗ ನಂಗ ಬಪ್ಪನೆ ನಂಗವೂ ನಂಗುಡಿ ತೀಮೇಲ ನೆಕ್ಕಿ ಮೇಲೆ ಮೇಲೆ ಬನ್ನ ನಂಗುಡಿ ಕುಟುಂಬ ಒಳಂಗಟ್ರ ನಂಗುಡಿಯ ಊರು ಒಳಂಗಟ್ರ ನಂಗೆ ಅಟ್ಟಿ ಒಳಂಗಟ್ರ ಆ ತಟ್ಲತ್ತ ನಂಗೆ ಈ ನಾಡು ಒಳಂಗಟ್ರ ಅಂದು ಹೇಗಿಂಡು ಈ ತ್ಯಾಗ ಉಣರ್ವ ನಂಗವೂ ಮಾಡೋಂಬುದನ್ನ ಇದು சிறப்பான ಈ செய்திದೋಗ ಹೇಗಿಂಡೋ ಎಲ್ಲ வாய்ப்பு தந்தாக மிக்க நன்றி.